Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ, ಬೆಂಗಳೂರಿಂದ ಅಜ್ಜಿ ಮನೆಗೆ ಡೈರೆಕ್ಟಾಗಿ ಬಂದಿದ್ದೀವಿ ಭದ್ರಾವತಿಗೆ, ಅಂದರೆ ಅಮ್ಮ ಮನೆಗೆ ಹೋಗ್ತಲೇ. ಯಾಕೆ ಅನ್ನೋದನ್ನ ಹೇಳಿದೆ. ಇವತ್ತು ಆಶೋರಪ್ಪ ಅಂದರೆ ನಮ್ಮ ಮಾಮ, ನಮ್ಮಮ್ಮನ ತಮ್ಮ, ಅವ್ರದ್ದು ವರ್ಷದ ಕಾರ್ಯ ಇದೆ. ವರ್ಷದ 3 ದಿನ ಮುಂಚೆ ವರ್ಷದ ಕಾರ್ಯ ಮಾಡಬೇಕು ಅನ್ನೋ, ಪೂಜೆ ಮಾಡಬೇಕು, ಎಡೆ ಇಡಬೇಕು ಅನ್ನೋದಿತ್ತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿಗೆ ರಂಗನಹಳ್ಳಿಗೆ ಡೈರೆಕ್ಟಾಗಿ ಬಂದಿರೋದು. ಆಶಾ, ನಾನು ಎಲ್ಲರೂ ಪೂಜೆಗಂದರೆ ಇರಬೇಕಾಗುತ್ತಲ್ವಾ, ಸೊ ಅದಕ್ಕೋಸ್ಕರ ಬಂದ್ವಿ. ಇನ್ನು ಇವಾಗ ದರ್ಶನ್ನು ಬಂದ. ದರ್ಶನ್ ಬರ್ತಾ ಹಾಗೆ ಮಮ್ಮಿ ಮತ್ತು ಗಾನು ಇಬ್ಬರನ್ನು ಕರ್ಕೊಂಡ್ಬಂದ್ರು. ನಮ್ಮಮ್ಮ ಖುಷಿ ನೋಡ್ತಿದ್ದಂಗೆ ಸರಿ ಗಾನು ನಡಿ ಹೋಗೋಣ ನಾವು, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗಂಗೆ ಆಟ ಆಡಿಸ್ತಾಯಿದ್ರು. ಅದಕ್ಕೆ ಅವಳು ಅಜ್ಜಿನ ಗಾನು ನೋಡ್ತಿದ್ದಂಗೆ ಫುಲ್ ಎಕ್ಸೈಟ್ ಆಗಿಬಿಟ್ಲು. ಅವಳು ನಾರ್ಮಲಾಗಿ ಯಾರನ್ನು ನೋಡ್ತಿದ್ದಂಗೆ ಹೊಸ್ದಾಗಿ ಅವಳು ಹೋಗಲ್ಲ ಅವ್ರ ಹತ್ರ ಡೈರೆಕ್ಟಾಗಿ, ಆ ಕಡೆ ನಿಂತ್ಕೊಂಡು ಈ ಕಡೆ ನಿಂತ್ಕೊಂಡು ಹಂಗೆ ಆಟ ಆಡ್ಕೊಂಡು ಹಿಂಗೆ ಆಟ ಆಡ್ಕೊಂಡು ಆಟ ಆಡ್ತಾಳೆ. ಅದಕ್ಕೆ ನಮ್ಮ ಮಮ್ಮಿ ಹಾಗೆ ಆಟ ಆಡಿಸ್ತಾಯಿದ್ರು. ಏನೋ ಖುಷಿ, ಗಾನನೂ ಕೂಡ ಅಷ್ಟೇ, ತುಂಬ ದಿನ ಆಗಿತ್ತು ಖುಷಿನ ನೋಡಿ. ಖುಷಿನೂ ಅಷ್ಟೇ, ಗಾನ ನೋಡಿ ತುಂಬ ದಿನ ಆಗ್ಬಿಟ್ಟಿತ್ತಲ್ವ. ನಾವು ಅವಾಗ ಲಾಸ್ಟ್ ಟೈಮ್ ಆಯುಧ ಪೂಜೆಲೇನೋ ಬಂದಿದ್ದು ಅಷ್ಟೇ. ಸೊ ಅಲ್ಲೇ 2.5 ತಿಂಗಳಾಗೋಯ್ತು ನಾವು ನೋಡಿ. ಸೊ ಅದಕ್ಕೋಸ್ಕರ ಹಾಗೆ. ಇನ್ನು ನಮ್ಮ ಮಾಮನ ಅಂದರೆ ಚಾಂದಿನಿಯವ್ರ ಅಪ್ಪನೂ ಬಂದರು ಮಾತಾಡ್ಸೋಕ್ಕೆ ಅಂತ. ಆಶನ್ ಪಾಪನ ಮಾತಾಡ್ಸಿರ್ಲಿಲ್ಲ ಅವಳು. ಆಶನ್ ಪಾಪ ಯಾಕೋ ಹೋಗ್ತಾಯಿಲ್ಲ ಜಾಸ್ತಿ, ಗಂಡು ಮಕ್ಳ ಜೊತೆ ಜಾಸ್ತಿ ಹೋಗಲ್ಲ, ಬರೀ ಹೆಣ್ಮಕ್ಳು ಹತ್ರನೇ ಹೋಗೋದು. ಯಾಕಂದ್ರೆ ಅವ್ರ ಮನೆಯಲ್ಲಿ ಜಾಸ್ತಿ ಹೆಣ್ಮಕ್ಳೇ ಇರೋದ್ರಿಂದ ಹೆಣ್ಮಕ್ಳ ಜೊತೆ ಆಟ ಆಡಿ ಆಟ ಆಡಿ ಗಂಡು ಮಕ್ಳು ಕಂಡ್ರೆ ಅವಳು ಹೋಗ್ತಾ ಇರಲಿಲ್ಲ. ಅದಕ್ಕೇನೆ ಅಳ್ತಾಯಿದ್ಲು. ದರ್ಶನ್ ಬಂದಿದ ತಕ್ಷಣ ತಂಗಿ ಮಗು ಅಲ್ವಾ, ಬರ್ತಿದ್ದಂಗೆ ಎತ್ಕೊಂಡಿದ ತಕ್ಷಣ ಅಳೋಕೆ ಶುರು ಮಾಡ್ತಾಯಿದ್ಲು. ಹಾಗೆ ಗಾಡಿನಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು ನಮ್ಮ ಮಾಮ. ಎಲ್ಲರೂ ಹಾಗೇ ಮಾತಾಡಿಸ್ಕೊಂಡು ಹಾಗೇ ನಿಂತ್ಕೊಂಡಿದ್ವಿ. ಇನ್ನು ಬರೋರಿದ್ದಾರೆ, ದೊಡ್ಡಮ್ಮ ಮತ್ತು ನಮ್ಮ ಮಾಮ, ನಮ್ಮ ಅಕ್ಕ ಎಲ್ಲರೂ ಬರೋರಿದ್ದರು. ಸೊ ಅಮ್ಮ ಫಸ್ಟಿಗೆ ದರ್ಶನ್ ಬರ್ತಾಯಿದ್ನಲ್ವಾ, ಬರ್ತಿರೋದ್ರಿಂದ ಒಂದಷ್ಟು ದರ್ಶನ್ಗೆ ಹೂವಿನ ಹಾರ ಅದೆಲ್ಲ ತರೋದಕ್ಕೆ ಹೇಳಿದರು. ಅದಕ್ಕೆ ದರ್ಶನ್ ಪೂಜೆಗೆ ಹೂವು ಎಲ್ಲ ತೊಗೊಂಡು ಮುಂಚಿತವಾಗಿಯೇ ಅಮ್ಮನ ಕರ್ಕೊಂಡು ಬಂದ್ಬಿಟ್ಟ. ನಾನೇನೋ ಡೈರೆಕ್ಟಾಗಿ ಭದ್ರಾವತಿಗೆ ಹೋಗಿದ್ದಿದ್ರೆ ನಾನು ಭದ್ರಾವತಿಯಿಂದನೇ ಅಮ್ಮನ ಜೊತೆ ಕಾರಲ್ಲಿ ಬರ್ತಾಯಿದ್ದೆ. ಭುವನ್ ಆ್ಯಕ್ಚುಲಿ ಮನೆ ದೇವ್ರಿಗೆ ಹೋಗ್ಬೇಕಾಯ್ತು. ಅವನು ಅಷ್ಟೇ, ಆಂಟಿ ತೀರೋದಾಗ್ಲಿಂದ ಮನೆ ದೇವ್ರಿಗೆ ಹೋಗೋಕ್ಕೆ ಆಗೇ ಇಲ್ಲ ಅವರು. ಅದಕ್ಕೋಸ್ಕರ ಈ ಸಂಡೇ ಹೋಗಬೇಕಾಗಿತ್ತು ಅವರು. ಅದಕ್ಕೆ ನಾನು ಹೋಗ್ಬಿಟ್ಟು ಮನೆ ದೇವ್ರಿಗೆ ಹೋಗ್ಬಿಟ್ಟಕ್ಕ ಬರ್ತೀನಿ ಅಂತ ಹೇಳ್ದೆ. ಅವನಿಲ್ಲ ಅಂದರೆ ನನಗೆ ಕಾರ್ ತೊಗೊಂಡು ಮತ್ತೆ ಈ ಕಡೆ ಬರೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಉಳ್ಕೊಂಡಿರ್ತೀನಿ, ಅವನು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ದ. ಅಂದರೆ ಮನೆ ದೇವ್ರ ಪೂಜೆ ಮುಗಿಸ್ಕೊಂಡು ಡೈರೆಕ್ಟಾಗಿ ರಂಗನಹಳ್ಳಿಗೆ ಬರ್ತೀನಿ ಅಕ್ಕ ಅಂತ ಹೇಳ್ದ. ಸೊ ಆದ್ದರಿಂದ ನಾನು ಇಲ್ಲೇ ಉಳ್ಕೊಂಡೆ, ಅಮ್ಮಂಗೆ ದರ್ಶನ್ ಜೊತೆ ಬರೋದಕ್ಕೆ ಅಂತ ಹೇಳಿದೆ. ಇನ್ನು ಅಮ್ಮ ಮನೆಯಲ್ಲಿ ಅವರೆಕಾಯಿ ಇತ್ತಂತೆ.
ಇವಾಗ ಅಡುಗೆ ಇದು ನಾನ್ ವೆಜ್ ಮಾಡೋದು, ವೆಜ್ಜಲ್ಲ. ನಾನ್ ವೆಜ್ ಅಂತಂದರೆ ಇದು ಚಿಕನು, ಮಟನು, ಕಳ್ಬೋಟಿ ಗೊಜ್ಜು ಅದೆಲ್ಲ ಮಾಡ್ತಾರಲ್ವ. ಸೊ ಅದಕ್ಕೆ ಅಮ್ಮ ಅವರೆಕಾಯಿ ನಾನೇ ತರ್ತೀನಿ, ತರಬೇಡ್ರಿ ಅಂತ ನಮ್ಮ ಅತ್ತೆ ಕೇಳಿತ್ತಂತೆ. ಅದನ್ನು ತಂದರು. ತಂದಿದ ತಕ್ಷಣವೇ ನಾನು ಸರಿ ಬೇಗ ಬೇಗ ಪಟಪಟ ಅಂತ ಬಿಡಿಸ್ತಾ ಕುತ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಬಿಡಿಸ್ತಾ ಕುತ್ಕೊಂಡೆ ಒಂದಷ್ಟು. ಆ್ಯಂಡ್ ಜೊತೆಗೆ ಇನ್ನೂ ಒಂದು ಏನಾಯಿತು ಎಡವಟ್ಟು ಅಂತಂದರೆ, ಸಿಲಿಂಡ್ರು ಖಾಲಿ ಆಗ್ಬಿಡ್ತು. ತಿಂಡಿ ಮಾಡೋಣ ದೋಸೆ ಅಂತ ಹೇಳಿ ನಮ್ಮ ಅತ್ತೆ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ರು. ಅದು ತಿಂಡಿ ಮಾಡೋಣ ಅಂತಂದರೆ ಎಲ್ಲಿ ಸಿಲಿಂಡ್ರೆ ಖಾಲಿ ಆಗ್ಬಿಟ್ಟಿತ್ತು. ನಮ್ಮ ಅತ್ತೆ ಅವ್ರು ಇವರು ಸಿಲಿಂಡ್ರು ಕೇಳ್ತಾಯಿದ್ರು. ಅದಕ್ಕೆ ದರ್ಶನ್ ಬೈತಾ ಇದ್ದ ಸ್ವಲ್ಪ, ಈ ಥರ ಪೂಜೆ ಮಾಡ್ತೀವಿ ಅಂತ ಗೊತ್ತಿದ್ದು, ಎಡೆ ಇಡ್ತೀವಿ ಅಂತ ಗೊತ್ತಿದ್ದು, ಸಿಲಿಂಡ್ರು ಮೊದಲೇ ತುಂಬಿಸ್ಕೋಬೇಕು ತಾನೇ ಅಂತ ಹೇಳ್ಕೊಂಡು ಮಾತಾಡ್ತಾ ಇದ್ದ, ಬೈತಾ ಇದ್ದ ನಮ್ಮ ಅತ್ತೆಗೆ. ಅದನ್ನು ನಾವು ಇದು ಮಾಡುವ ಸರಿ ಅಷ್ಟರಲ್ಲಿ ನಾನು ಪಟ ಪಟ ಅಂತ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಸಿಲಿಂಡ್ರು ಅವರು ಅಂತೆಲ್ಲ ಕೇಳ್ತಾಯಿದ್ರು. ನಾನು ಆವಾಗ ಸಿಲಿಂಡ್ರು ಸಿಕ್ತು. ಸಿಕ್ಕಿದ ತಕ್ಷಣವೇ ಪ್ಲ್ಯಾನ್ ಮಾಡಿದೆ, ಹಿಂಗೋ ಅವರೆಕಾಳು ಹಾಕ್ಬಿಟ್ಟು ಸ್ವಲ್ಪ ಆಲೂಗೆಡ್ಡೆ ಹಾಕ್ಬಿಟ್ಟು ಗ್ರೇವಿ ಮಾಡಿಬಿಡೋಣ ದೋಸೆ ಜೊತೆಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಯಾಕಂದರೆ ಅವರೆಕಾಳು ತಿಂದು ತುಂಬ ದಿನ ಆಗ್ಬಿಟ್ಟಿತ್ತು ನಾನು. ಸೊ ಅದಕ್ಕೋಸ್ಕರ ಹಂಗಂತ ಅಂದ್ಕೊಂಡೆ ನಾನು. ಸೊ ಅಷ್ಟರಲ್ಲಿ ನಮ್ಮ ಮಾಮ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಬಂದಿರಲಿಲ್ಲ, ನಮ್ಮ ಅಕ್ಕ ಸ್ವಲ್ಪ ಲೇಟ್ ಆಯಿತು. ಇವ್ರು ಮಾತ್ರ ಹುಡುಗರು ಎಲ್ಲರೂ ಬಂದರು. ಇನ್ನು ಇವರಿಬ್ಬರು ಸೇರ್ಕೊಂಬಿಟ್ರೆ ಜೊತೆಯಲ್ಲಿ ಇನ್ನು ಅವ್ರದ್ದೇ ಲೋಕದಲ್ಲಿ ಇರ್ತಾರೆ ಮಕ್ಕಳು ಮಕ್ಕಳು, ಅವ್ರ ಹೆಣ್ಮಕ್ಳು ಇಬ್ಬರು ಅಣ್ಣಂದಿರ ಮಕ್ಕಳು ಅವರು. ಒಬ್ಬ ದೊಡ್ಡಮ್ಮನ ಮಗನ ಮಗಳು, ಇನ್ನೊಬ್ಳು ನಮ್ಮ ಅಣ್ಣನ ಮಗಳು. ಇಬ್ಬರು ಆರಾಮಾಗಿ ಆಟ ಆಡ್ಕೊಂಡು ಕೂತ್ಕೊಂಡು ಬಿಡ್ತಾರೆ. ಇನ್ನು ನಮ್ಮ ಅತ್ತೆ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ಯಾಕೆಂದರೆ ಎಡೆ ಇಡಬೇಕಲ್ವ, ಸೊ ಅದರಿಂದ ಫಸ್ಟು ದೇವ್ರ ಪೂಜೆ ಎಲ್ಲ ಮನೆ ದೇವ್ರ ಪೂಜೆ ಅದು ಭಾನುವಾರ ಇವ್ರದ್ದು. ನಾನು ಪೂಜೆ ಮಾಡ್ಕೊಂಡು ಬಿಡ್ತೀನಿ ಫಸ್ಟಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಬೇಗ ಬೇಗ ಪೂಜೆ ಮಾಡ್ತಾಯಿದ್ರು. ಇನ್ನು ಅಮ್ಮ ಬಂದು ನಾನು ಗೊಜ್ಜೆಲ್ಲ ರೆಡಿ ಮಾಡಿದೆ. ಇವಾಗ ಗ್ಯಾಸೆಲ್ಲ ಸಿಲಿಂಡ್ರೆಲ್ಲ ಹೊರ್ಗಡೆನೇ ಇಟ್ಕೊಂಡು ಬಿಡೋಣ, ಅಡುಗೆ ಮಾಡೋಕೆ ಕರೆಕ್ಟ್ ಆಗುತ್ತೆ ಅಂತೆಲ್ಲ ಹೊರ್ಗಡೆ ಇಟ್ಕೊಂಡ್ರು. ನಾನು ಗೊಜ್ಜು ಮಾಡಿ ಇಟ್ಬಿಡೋದು ಬಂದೆ. ಅಮ್ಮ ದೋಸೆ ಎಲ್ಲ ಒಬ್ರೊಬ್ರಿಗೆ ಕೂತ್ಕೊಂಡು ಒಬ್ರೊಬ್ರಿಗೆ ದೋಸೆ ಹಾಕ್ಕೊಡ್ತಾಯಿದ್ರು. ನನಗೂ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು. ಆಗಲೇ ಟೈಮ್ 12 ಗಂಟೆ ಅನಿಸುತ್ತೆ, 11:30 12 ಗಂಟೆ. ಹೊಟ್ಟೆ ಸಿಕ್ಕಾಪಟ್ಟೆ ಸಿತ್ತಿತ್ತು. ನಾನು ಫಸ್ಟು ತಿಂಡಿ ಕೊಡ್ರಿ, ನಾನು ತಿಂದ್ಬಿಡ್ತೀನಿ ಅಂದ್ಬಿಟ್ಟು ಚೆನ್ನಮ್ಮಜ್ಜಿಗೂ ತಿಂಡಿ ಕೊಟ್ಟು ನಾನು ತಿಂಡಿ ಹಾಕ್ಕೊಂಡು ಕೂತ್ಕೊಂಡೆ. ಇನ್ನು ದೊಡ್ಡಪ್ಪ ದೊಡ್ಡಮ್ಮ, ದೊಡ್ಡಪ್ಪ ಬಂದರೆ ಸುಮ್ಮನೆ ಆರಾಮಾಗಿ ಒಂದು ಸ್ವಲ್ಪ ಕೂತ್ಕೊಂಡಿದ್ರು. ಇನ್ನು ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು ಹಾಗೇನೇ. ಇನ್ನು ಅವರೆಕಾಯಿ ಇನ್ನೂ ಒಂದಷ್ಟು ಸುಲಿಯೋದಿತ್ತು. ನಾನು ಹೋಗಿ ಒಂದು ಸ್ವಲ್ಪ ಹಿಡ್ದಿದ್ದು ಅವರೆಕಾಳನ್ನೆಲ್ಲ ತೊಗೊಂಡೋಗಿ ಬಿಡಿಸ್ಬಿಟ್ಟು ಆಮೇಲೆ ಮತ್ತೆ ಬಂದು ಇನ್ನೊಂದಷ್ಟು ಅವರೆಕಾಳನ್ನ ಬಿಡಿಸ್ತಾ ಕೂತ್ಕೊಂಡೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನೋಡ್ತಾ ನೋಡ್ತಾ ಅಲ್ಲೇನೋ ಯಾವುದೋ ಗಲಾಟೆ ನಡೀತಾಯಿತ್ತು, ಅದಕ್ಕೆ ಹಾಗೆ ನೋಡ್ಕೊಂಡು ಕೂತಿದ್ದೆ. ನಮ್ಮ ಅಜ್ಜಿಗೆ ಅವರೆಕಾಳು ಪಾಪ ಏನೋ ಒಂಚೂರು ಮಾಡ್ತಾರೆ, ಮಾಡೋದೇ ಇಲ್ಲ ಅನ್ನೋ ಥರ ಎಲ್ಲ ಏನಿಲ್ಲ. ಸೊ ಕೂತಿದ್ದ ಜಾಗದಲ್ಲಿ ಏನೋ ಒಂಚೂರು ಅವರೆಕಾಳು ಅದು ಇದು ಏನೋ ಮಾಡ್ತಾರೆ. ಇನ್ನೂ ಒಂದು ಏನು ಖುಷಿ ಅಂತಂದರೆ ನಮ್ಮಮ್ಮ ನಿಜವಾಗ್ಲೂ, ಸೊ ನಮ್ಮದೇ ದೃಷ್ಟಿ ಆಗ್ಬಿಟ್ಟಿರೋ ಬಿಡ್ತು ಬಿಡ್ತು ಚೆನ್ನಾಗಾಗ್ಬಿಟ್ಟಿದ್ದಾರೆ ನಮ್ಮ ಅಜ್ಜಿ ನಿಜವಾಗ್ಲೂ. ನಮ್ಮ ಅದೇ ಯಾಕಂದರೆ ಕಾಲು ಫ್ರ್ಯಾಕ್ಚರ್ ಆಗಿ ಆಪ್ರೇಷನ್ ಆಗಿ ಅಜ್ಜಿ ಕಾಲಿಂದೆಲ್ಲ ಆಪ್ರೇಷನ್ ಆಗಿತ್ತಲ್ಲ, ಬೆರಳೆಲ್ಲ ತೆಗ್ದಿದ್ದಾರೆ ಅಂತ ಹೇಳಿದ್ನಲ್ಲ, ಗ್ಯಾಂಗ್ರೀನ್ ಥರ ಆಗಿ ಅಂತ ಹೇಳಿ. ಅದು ನಮ್ಮ ಅಜ್ಜಿ ಬದುಕಲ್ಲ ಅನ್ನೋ ಥರ ಅಂದ್ಕೊಂಡಿದ್ವಿ ನಾವು. ಆದರೆ ಗೆಲುವು ಆಗ್ಬಿಟ್ರಲ್ಲ, ನಂಗೆ ಅದೇ ಖುಷಿ ಅಂತ ಅನ್ಸುತ್ತೆ ನಮ್ಮ ಅಜ್ಜಿನ ನೋಡಿದಾಗಲೇ. ನಾನು ಆಶಾ ಎಲ್ಲ ಅದೇ ಮಾತಾಡ್ಕೊತಾ ಇದ್ವಿ, ಅಯ್ಯೋ ನಮ್ಮಮ್ಮ ಎಷ್ಟು ಚೆನ್ನಾಗಾಗ್ಬಿಡ್ತಪ್ಪ ಪಾಪ, ಇನ್ನೂ ಹಂಗೆ ಇರಲಿ, ಎಷ್ಟೊಂದು ವರ್ಷ ಹಾಗೇ ಇರಲಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇದ್ವಿ. ಇನ್ನು ರಕ್ಷಿತ್ ಹೋಗ್ಬಿಟ್ಟು ಎಲ್ರಿಗೂ ಮಕ್ಕಳೆಲ್ಲ ಬಂದಿದ್ರಲ್ವ, ಹೋಗಿ ಐಸ್ ಕ್ರೀಮ್ ಅಂತ ತೊಗೊಂಡು ಬಂದ. ಇನ್ನು ಖುಷಿಗೆ ಸುಮ್ಮನೆ ಒಂಚೂರು ಟೇಸ್ಟ್ ಮಾಡೋಕ್ಕೆ ಅಂತ ಕೊಟ್ಟ ಅಷ್ಟೇ. ಇನ್ನು ಬಿಡಬೇಕಾ, ವಾಪಸ್ ಈಸ್ಕೊಳ್ಳೋಕೆ ಹೋದರೂ ಕೊಡ್ತಾ ಇರಲಿಲ್ಲ. ಜೊತೆಗೆ ಆಲ್ರೆಡಿ ಶೀತ ಆಗಿದೆ ಅವಳಿಗೆ, ಅದರಲ್ಲಿ ಮತ್ತೆ ಇನ್ನೂ ಇನ್ನು ಕಿತ್ಕೊಂಡ್ರೆ ಇನ್ನೂ ಅಳಕ್ಕೆ ಶುರು ಮಾಡ್ಕೊತಾಳೆ. ಸೊ ಅದಕ್ಕೇನೆ ರಕ್ಷಿತ ತಿನ್ಕೊಂಡು ತಿನ್ಕೊಂಡು ಅವನಿಗೂ ಅವಳಿಗೂ ಒಂಚೂರು ತಿನ್ನಿಸ್ತಾ ತಿನ್ನಿಸ್ತಾ ಇದು ಮಾಡ್ತೀವಿ. ಮಕ್ಕಳು ನೋಡಿ, ನಾವೇನೇ ಪ್ರಾಕ್ಟೀಸ್ ಮಾಡಿಸಿಲ್ಲ ಅಂತಂದ್ರು ಅದ್ರ ಬಗ್ಗೆ ಐಸ್ ಕ್ರೀಮು ಚಾಕ್ಲೇಟು ಎರಡೂ ಎಷ್ಟು ಬೇಗ ಇಷ್ಟಪಟ್ಬಿಡ್ತಾರೆ ಅಲ್ವಾ. ಸೊ ಇನ್ನು ಭುವನ್ ಕೂಡ ಬಂದ. ಫ್ರೆಂಡ್ಸ್, ನನ್ನ ತಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ. ದ್ರಾಕ್ಷಿ ಕೊಟ್ಟರೆ ತಿನ್ನಿಸ್ತಾಳೆ, ಅವ್ರ ಮಾಮ ಸುಸ್ತಾಗಿ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು. ಇಲ್ಲಿ ಈ ಕಡೆ ಸೈನ್ಯ ಕೂತಿದೆ. ಸೈನ್ಯ, ಹಾಂ, ಈ ಕಡೆ ಸೈನ್ಯ ಮಾವಿನಕಾಯಿ ತಿಂತ ಕೂತ್ಕೊಂಡಿದೆ. ಚಾಂದಿ ಮನೆ ಮಾವಿನಕಾಯಿ ಫ್ರೆಂಡ್ಸ್, ಚಾಂದಿ ಮನೆ ಮಾವಿನಕಾಯಿ. ಏನು ಗಾಳಿಗೆ ಉದ್ರೋಗಿರೋದಲ್ಲ ಚಾಂದಿ? ಗಾಳಿಗೆ ಉದ್ರೋಗಿರೋದಲ್ವಾ? ಗಾಳಿಗೆ ಉದ್ರೋಗಿರೋದು. ಹಾಂ, ಅದು ನಮ್ಮಮ್ಮ ನೋಡಿ ಉಪ್ಪು ಖಾರ ಎಲ್ಲ ಹಚ್ಚಿಸ್ಕೊಂಡು ತಿಂತೈತೆ. ಹಾಂ, ತಿನ್ನಕ್ಕಾಗದೆ ಹೋದ್ರು ತಿಂತಾ ಇರೋದು ನೋಡಿ ನೋಡಿ.
ಶಕ್ತಿ.
ಏನು ರುಚಿಯಾಗಿರ್ಬೇಕು ಚಾಂದಿ ಮನೆ ಮಾವಿನಕಾಯಿ ಫ್ರೆಂಡ್ಸ್. ಅಲ್ಲಿ ಮಾವಿನಕಾಯಿ ಮರ ಅಲ್ಲೈತೆ ಅಲ್ಲಿ, ಅದು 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 ಆದರೆ ಮಾವಿನಕಾಯಿ ಗೊತ್ತಿಲ್ಲ, ಏನೋ ತುಂಬ ಬಿಟ್ಟಿದ್ದಾವೆ ಅಂತ ಹೇಳ್ತಿದ್ಲು. ಈ ಕಡೆಯಿಂದ ನೋಡ್ರೆ ಒಂದು ಮಾವಿನಕಾಯಿ ಕಾಣಿಸ್ತಾ ಇಲ್ಲ ಅಪ್ಪ. ನೋಡ್ತೀನಿ ರೀ, ಸಿಕ್ಕಾಪಟ್ಟೆ ಬಿಟ್ಟಿದ್ದಾವೆ ಅಂತ ಹೇಳ್ತಾ ಇದ್ಲು. ದೃಷ್ಟಿ ಆಗೋ ರೇಂಜಲ್ಲೆಲ್ಲ ಬಿಟ್ಟಿದೆ ಅಂತಿದ್ಲು. ಎಲ್ಲವೇ ಅವಳು. ಓಹೋ, ಹಿಂಗೆ ಗೊಂಚು ಗೊಂಚಲು ಇಲ್ಲಿ ಎಲ್ಲ ಈ ಕಡೆ ಬಾಗ್ಬಿಟ್ಟಿದ್ದಾವೆ. ಇಲ್ಲಿ ಇದೆಲ್ಲ ಇಲ್ಲಿ ಹಿಂಗೆ ಇದೊಂದು ಗೊಂಚಲೈತೆ, ಹಾಂ, ಇಲ್ಲೊಂದು ಗೊಂಚಲೈತೆ. ಎಲ್ಲ ಇವೆಲ್ಲ ಬಿದ್ದೋಗವೆ. ಅದಕ್ಕೆ ಅದನ್ನ ಹ್ಞೂ ಇಲ್ಲೂ ಐತೆ. ಹೌದು ಹೌದು, ಯಾವುದೋ ಗೊಂಚಲು ಮಾವಿನಕಾಯಿ ಇಲ್ಲಿ. ಓ, ಇನ್ನೊಂದು ಬಿತ್ತು ಮುಟ್ಟು ಅಲ್ಲಿ ಇಲ್ಲಿ ಅಲ್ಲೊಂದೈತೆ, ಇಲ್ಲೊಂದೈತೆ, ಇಷ್ಟೇ. ಅಲ್ಲೊಂದು ಗೊಂಚಲೈತೆ, ಆ ಕಡೆ ಒಂದು ಗೊಂಚಲೈತೆ. ಓಕೆ ಓಕೆ, ವೀಳ್ಯದೆಲೆ ಗಿಡ ಎಲ್ಲ ಹೊಂಟೋಗ್ಬಿಟ್ಟೈತೆ ನಮ್ಮ ಅತ್ತೆ ಮನೆಗೆ. ಇನ್ನು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದಾಯಿತು. ಇನ್ನು ಪೂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ಎಡೆ ಇಡಬೇಕಲ್ಲ, ಸೊ ಅದಕ್ಕೋಸ್ಕರ. ಇನ್ನು ಭುವನ್ ಬೆಳಗ್ಗೆನೇ ಅವ್ನು ರಾತ್ರಿ ಮಲಗಿದ್ದು ಲೇಟ್ ಆಯ್ತಂತೆ. ಇನ್ನು ಬೆಳಗ್ಗೆ ಎದ್ದಿದ್ದು ಬೇಗನೆ ಎದ್ದು ಹೋಗಿದ್ನಲ್ವ, ಟಯರ್ಡ್ ಆಗಿದ್ದ ಜರ್ನಿ ಮಾಡಿ. ಅದು ಬೇಲೂರು ಹಳೆಬೀಡು ಹತ್ರ ಅವರು ದೇವರು, ಮನೆ ದೇವರು ಬರೋದು ದೇವಸ್ಥಾನ. ಸೊ ಅಲ್ಲಿ ಹೋಗ್ಬಿಟ್ಟು ಬಂದಿದ್ದಲ್ಲ, ಟಯರ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದ. ಇನ್ನು ಅದೇ ಎಡೆಗೆಲ್ಲ ರೆಡಿ ಮಾಡ್ತಾಯಿದ್ರು. ನಾನ್ ವೆಜ್ ಎಲ್ಲ ಕಳ್ಬೋಟಿ ಗೊಜ್ಜು ಮತ್ತು ಚಿಕನ್, ಮಟನ್, ಅನ್ನ ಸಾಂಬಾರು, ಮುದ್ದೆ ಇದೆಲ್ಲನೂ ಮಾಡಿದರು. ಸೊ ಎಡೆಗಿಡ್ತಾಯಿದ್ರು. ನಾನು ಖುಷಿ ಇಬ್ಬರೂ ರೆಡಿಯಾಗೈತೈತಿ. ಈ ಊರ ಕಡೆ ಬಂದರೆ ನಂಗೊಂದು ಟೆನ್ಷನ್ ಏನಪ್ಪ ಅಂತಂದರೆ, ಈ ಚಿಕ್ಕ ಚಿಕ್ಕ ಇರುವೆಗಳಿರ್ತವೆ. ಸೊ ಈ ಇರುವೆಗಳು ಎಲ್ಲ ಒಂಚೂರು ಬಟ್ಟೆ ತಗ್ಲು ಬಿಡ್ತು ಅಂತಂದರೆ ತಗೋ ಕತ್ತತ್ರ ಕಚ್ಚೋದು, ಬೆನ್ನತ್ರ ಕಚ್ಚೋದು, ಹಿಂಗಾಗಿ ಗಂದೆ ಥರ ಬಂದ್ಬಿಡುತ್ತೆ. ಮೊದಲೇ ಸೆಕೆ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು ಅವತ್ತು. ಇನ್ನೂ ಒಂಥರ ಅದು ಇರುವೆ, ಚಿಕ್ಕ ಚಿಕ್ಕ ಇರುವೆ ಕಚ್ಬಿಟ್ಟಿದ್ದಕ್ಕೆ ನನಗೆ ಒಂಥರ ಆಗ್ಬಿಟ್ಟಿತ್ತು. ಲಾಸ್ಟ್ ಟೈಮ್ ಅಮ್ಮ ಮನೆಗೆ ಹೋದಾಗಲೂ ಇದೇ ಥರನೇ ಸೇಮ್ ಆಗಿತ್ತು. ಸೊ ಇನ್ನು ಪೂಜೆ ಹಾಗೆ ಎಲ್ಲರೂ ಮಾಡ್ತಾಯಿದ್ದೀವಿ, ಧೂಪ ಹಾಕೋದು ಇದೆಲ್ಲ. ಸೊ ಬೇಜಾರಂತ ಅನಿಸುತ್ತೆ, ಒಂದು ವರ್ಷ ಆಗೋಯ್ತು, ಹೆಂಗೋಯ್ತು ಅನ್ನೋದೇ ಗೊತ್ತಿಲ್ಲ. ಆದರೆ ಒಂಥರ ಏನೋ ಮನಸ್ಸಿಗೆ ಒಂಥರ ಬೇಜಾರನೇ. ಇಂಥ ವರ್ಷದಲ್ಲಿ ನಮ್ಮ ಮಾಮ ಆ್ಯಕ್ಚುಲಿ ಇದ್ದರು. ಇದು 3 ದಿನ ಮುಂಚೆನೇ ಮಾಡಿದ್ದ ಆ ಕಾರ್ಯ. ಅಂದರೆ ವರ್ಷಕ್ಕೆ 3 ದಿನ ಮುಂಚೆನೇ ಮಾಡಬೇಕು ವರ್ಷದ ಕಾರ್ಯ ಅಂತ ಹೇಳಿದ್ದಕ್ಕೆ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆಗೂ ಪಾಪ ಸ್ವಲ್ಪ ಟೆನ್ಷನಲ್ಲೇ ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಟೆನ್ಷನಲ್ಲೆಲ್ಲ ಪೂಜೆ ಮಾಡಬೇಡ ಕಣತ್ತೆ, ನಮ್ಮ ಮಾಮ ಬೇಜಾರಾಗುತ್ತೆ. ನಮ್ಮ ಮಾಮ ಜಾಸ್ತಿ ನಮ್ಮ ಅತ್ತೆಗೆ ಏನಾದ್ರು ಕೋಪ ಬಂದರೆ ಅಲ್ಲಿ ಕಡಿಯೋರು, ಅಲ್ಲಿ ಕಡಿದು ಮಾತಾಡೋರು, ನಾಲ್ಗೆ ಕಚ್ಕೊಂಡು ಅಲ್ಲಿ ಕಡಿತಾ ಮಾತಾಡೋರು. ಅದಕ್ಕೆ ನಾನು ಹೇಳ್ತಿದ್ದೆ, ನಮ್ಮಮ್ಮ ನೋಡಲಿ ಅಲ್ಲಿ ಕಡ್ಕೊಂಡು ನಾಲ್ಗೆ ಕಚ್ಕೊಂಡು ಕೋಪ ಮಾಡ್ಕೋತಾ ಇದ್ದೆ, ನೀನು ಸರಿಯಾಗಿ ಪೂಜೆ ಮಾಡ್ತಾಯಿಲ್ಲ ಟೆನ್ಷನಲ್ಲಿ ಅಂತ ಹೇಳ್ಕೊಂಡು ಅಂತ ಹೇಳ್ಬಿಟ್ಟು ಹಂಗೇ ಒಂದು ಸ್ವಲ್ಪ ನಗಾಡ್ತಾ ಹಾಗೆ ಎಲ್ಲರೂ ಅಲ್ಲಲ್ಲೇ ಕೂತ್ಕೊಂಡಿದ್ವಿ, ಒಬ್ರೊಬ್ಬರೇ ಪೂಜೆ ಮಾಡ್ತಾ ಪೂಜೆ ಮಾಡ್ತಾ. ಆ್ಯಂಡ್ ಎಲ್ಲರೂ ಫ್ಯಾಮಿಲಿ ಅಂದ್ಬಿಟ್ಟು ಎಲ್ಲರೂ ಕರೆಯೋಕ್ಕಾಗಿಲ್ಲ. ಸೊ ನಮ್ಮ ನಮ್ಮ ಹತ್ರದ ಫ್ಯಾಮಿಲಿ ಎಲ್ಲ ಕರೆದಿದ್ದು, ಇನ್ನು ಕೆಲವ್ರು ಕರೆದಿದ್ದು ಬರೋಕ್ಕಾಗಲಿಲ್ಲ ಯಾರಿಗೂ. ನೀವು ಶಿಲ್ಪ ಅವರೆಲ್ಲರೂ ಯಾರೂ ಬರೋಕ್ಕಾಗಲಿಲ್ಲ, ಅವ್ರಿಗೆಲ್ಲ ಬೇರೆ ಕೆಲಸಗಳಿದೆ ಅಂತ ಹೇಳ್ಬಿಟ್ಟು ಯಾರ್ಯಾರು ಬರೋಕ್ಕಾಯ್ತೋ ಅವ್ರುಗಳೆಲ್ಲ ಬಂದಿದ್ದರು. ಇನ್ನು ಎಡೆ ಇಟ್ಬಿಟ್ಟು ಎಲ್ಲ ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕಲ್ಲ, ಎಲ್ಲರೂ ಹಾಗೇ ಸ್ವಲ್ಪ ತಲೆನೇ ಕೂತ್ಕೊಂಡಿದ್ವಿ ಮಾತಾಡ್ಕೊಂಡು ಅದು ಇದು ಇದು. ನಮ್ಮ ಮನೆಯಲ್ಲಿ ಮಾತಿಗಂತೂ ಏನು ಕಮ್ಮಿನೇ ಇಲ್ಲ, ಏನಾದ್ರು ಒಂದು ಟಾಪಿಕ್ ಸಿಕ್ಬಿಟ್ರೆ ಸಾಕು ಎಲ್ಲರೂ ಮಾತಾಡಿಕೊಂಡು ನಗಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಖುಷಿಮಾ ಮಲ್ಕೊಂಡ್ಬಿಟ್ಟಿದ್ಲು ಆಲ್ರೆಡಿ, ನಿದ್ದೆ ಮಾಡಿ ಅವಳನ್ನ ಎತ್ಕೊಂಬಂದ್ಬಿಟ್ಟು ಮನೆ ಒಳಗಡೆ ಯಾರೂ ಇರಬಾರ್ದಲ್ಲ ಎಡೆ ಇಟ್ಟಾಗ, ಸೊ ಆದ್ದರಿಂದ ಹೊರಗಡೆ ಬಂದು ಇದು ಮಾಡಿದ್ದೀನಿ. ಅಷ್ಟರಲ್ಲಿ ರಿಷಿನೂ ಕೂಡ ಬಂದ ಎಡೆ ಇಡೋ ಅಷ್ಟರಲ್ಲಿ. ಮೇಲೆ ಬರಬೇಕು ಅನ್ನೋದಿತ್ತೇನೋ, ಬರಲಿ, ಅದಕ್ಕೆ ಬಿಟ್ಬಿಟ್ಟಿದ್ದೀವಿ. ಬಿಟ್ಟಿಲ್ವಾ? ಓ ನೋಡಿದೆ, ಅದಕ್ಕೆ ಬಿಟ್ಟಿಲ್ವೇನೋ ಅಂತ.
ಜೈ.
ಇಲ್ಲ.
It's ಕಳ್ಬೋಟಿ friends, chicken, mutton,
sambar, ತಟ್ಟೆ, ಮುದ್ದೆ.
ತಟ್ಟೆ ತಗೊಂಡೈತೇನ ಪಾಪಿ. ಚಾಂದಿನಿ ಚಾಂದಿನಿ ಮಾಡ್ತಾಳೆ.
ಅವಳು ನಿಮ್ ಜೊತೆ ಕೂತ್ಕೊಂಡು.
ನೀರು ಬೇಕಪ್ಪ.
ನೋಡಿ ಚಾಂದಿನಿ.
ಇನ್ನು ಇವಾಗ ಎಲ್ಲರೂ ನನಗೆ ಜಾಸ್ತಿ ಅದು ನೋಡಿದಾಗ ತಿನ್ಬೇಕಂತ ಅನಿಸ್ಲಿಲ್ಲ. ಸೊ ಸ್ವಲ್ಪನೇ 2 ಪೀಸ್ ಚಿಕನ್ನು, 2 ಪೀಸ್ ಮಟನು, ಒಂದಿಷ್ಟು ಎಷ್ಟು ಕಳ್ಬೊಟ್ಟಿ ಗೊಜ್ಜು ಅದನ್ನು ಹಾಕೊಂಡು ಒಂದು ಮುದ್ದೆ ಹಾಕೊಂಡು ಫಸ್ಟ್ ಊಟ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ 4:30 ಅನಿಸುತ್ತೆ. ಪೂಜೆ ಮಾಡಿ ಎಡೆ ಇಡುವಾಗ 4 ಗಂಟೆ, 4:30ಗೆ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಎಲ್ರಿಗೂ ಹೊಟ್ಟೆ ಹಸ್ಬಿಟ್ಟಿತ್ತು ತುಂಬಾ. ಎಲ್ಲರೂ ಕೂತ್ಕೊಂಡು ಇಲ್ಲಿ ಊಟ ಮಾಡ್ತಾಯಿದ್ದಾರೆ. ನಾನಿಲ್ಲ, ನನ್ನ ತಟ್ಟೆನಲ್ಲಿ ಚೆನ್ನಮ್ಮಜ್ಜಿ ಎಡೆ ಇಟ್ಟಿದ್ದನ್ನೇ ತಿಂತೀನಿ ಅಂತ ಹೇಳ್ತಾಯಿದ್ರು. ಆದ್ದರಿಂದ ಇವಾಗ ಬಂದ್ಬಿಟ್ಟು ಈ ಕಡೆ ನಾನು ಅಮ್ಮನ ಜೊತೆನೇ ಕೂತ್ಕೊಂಡು ಊಟ ಮಾಡಿದೆ.
ಅಲ್ಲಮ್ಮ, ನಿನ್ ಚೇರ್ ಮೇಲೆ ಯಾರು ಕುತ್ಕೊಳ್ಳಂಗಿಲ್ಲ ತಾನೇ? ಹಾ?
ಯಾವ ಮಾತ್ಕೊ ಹೊಡೆಯಕ್ಕೆ ಬಂದಿದ್ದು ಇದಕ್ಕಲ್ಲ.
ಚಾಂದಿನಿಗೆ ಅವಾಜ್ ಆಗ್ತಂತೆ, ನನ್ ಸೀಟ್ ಎದ ಅಂತ. ಹಾ? ಮೋ ಹೇಳ್ದಂತಲ್ಲಮ್ಮ, ಚಾಂದಿ ಇಲ್ಲಿ ಕುತ್ಕೊಂಡಿದ್ಲಂತೆ, ನನ್ ಸೀಟ್ ಎದೋ ಮೇಲೆ ಅಂತಂತೆ. ಹಾ?
ಹ್ಞೂ, ನನ್ನ ಜಾಗ ನನಗೆ.
ಒಪ್ಕೊಂಡ?
ಒಪ್ಕೊಳ್ಳೋದಲ್ಲ.
ಹಾ.
ನಾನು ಹೇಳಿಲ್ಲ ಅಂದ್ರೆ ಹೇಳ್ದೆ ಅಂತ ಅಂದ್ಮೇಲೆ ಹ್ಞೂ ಅಂದೆ.
ಹೌದಾ? ಹಂಗಿದ್ರೆ ಸರಿ. ಒಪ್ಕೊಬಿಟ್ರೆ ಸರಿ, ಒಪ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಇದ್ ಮಾಡ್ತೀವಿ. ಮಿಲ್ಟ್ರಿ ಮಿಲ್ಟ್ರಿ. ಬೊಟ್ಟೆ ಯಾಕೆ ಇಟ್ಕೊಂಡಿಲ್ಲ? ಬೊಟ್ಟೆ ಯಾಕೆ ಇಟ್ಕೊಂಡಿಲ್ಲ? ನಮ್ಮಮ್ಮ ಸೀರೆಲ್ ನೋಡಕ್ಕೆ ಚಂದ ನೈಟಿಗಿನ್ನ. ಸೀರೆ ಸುಂದ್ರಿ. ನೈಂಟಿಲ್ ನೋಡಕ್ಕೆ ಚಂದ ಅಂದೆ.
ಪೇಷಂಟ್ ತರ ಆಗಿರುತ್ತೆ ಇದ್ರಲ್ಲೇ ಪರವಾಗಿಲ್ಲ.
ಸೀರೆ ಅದಕ್ಕೆ ಹೇಳ್ತೀರ, ನಿನ್ನೆ ನೈಟಿ ಹಾಕೊಂಡಿತ್ತಲ್ಲ ಹೆಂಗಿತ್ತು? ಇವತ್ತು ನೋಡ್ರಿ ಎಷ್ಟ್ ಚೆನ್ನಾಗಿ ಒಳ್ಳೆ ಸೀರೆ ಉಟ್ಕೊಂಡು.
ಈಗ ಸ್ನಾನ ಮಾಡ್ಕೊಂಡು ಒಂದು ಗಂಟೆ ಉಚ್ಕೊಂಡಿಲ್ವ?
1 ಗಂಟೆ ಆಯ್ತಾ ಸ್ನಾನಕ್ಕೆ ಹೋಗ್ಬರೋದು? ಹಾ ಆಯ್ತಪ್ಪ, ಹಿಡಿತಾ ಇದ್ದೀನಿ. ಇಲ್ಲ ಆಶು ಮರಿ ಅಡ್ಡ ಇದ್ದಾಳೆ.
ಸೊಸೈಟಿ ದುಡ್ಡು
ಹತ್ರ ಹತ್ರದಿಂದ ಫೋಕಸ್ ಮಾಡತ್ತ ಫ್ರೆಂಡ್ಸ್.
ಯಾವಾಗ?
ಹಾ, ಹಂಗೆ ಹತ್ರದಿಂದ ಅವ್ರ ಮನೆಯವರೆಲ್ಲ ನೋಡ್ತಾರಂತೆ.
ಹಾ? ಅದು ಹೋಗಿ ನಂಗೆ ಕಾಣ್ತಾ ಇದೆ.
ಫ್ರೆಂಡ್ಸ್, ಇವಾಗ ಆಯಿತು ಎಲ್ಲ ಅಡುಗೆ ಊಟ ಎಲ್ಲ ಆಯಿತು. ವಾ, ಶೆಕೆ ಶೆಕೆ ಶೆಕೆ, ದಾಹ ದಾಹ. ಬೆಳಿಗ್ಗೆ ದೋಸೆ ತಿಂದ್ವಿ, ಪಾಪ ಸಿಕ್ಕಾಪಟ್ಟೆ ದಾಹ ದಾಹ, ನೀರು ಕುಡಿದು ಕುಡಿದು ಸುಸ್ತಾಗ್ಬಿಟ್ವಿ. ಊಟ ಆಯಿತು, ಕೂತ್ಕೊಂಡಿದ್ವಿ ಎಲ್ಲ ಹರಟೆ ಹೊಡ್ಕೊಂಡು. ಇನ್ನೂ ನಮ್ಮ ಫ್ಯಾಮಿಲಿ ಗೊತ್ತಲ್ಲ, ಎಲ್ಲರೂ ಕೂತ್ಕೊಂಡು ಇನ್ನೂ ಎಲ್ಲ ಅಲ್ಲೇ ಇದ್ದಾರೆ. ಎಲ್ಲರೂ ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಇವಾಗ ಹೊರಡೋದು, ಅಮ್ಮ ಮನೆ ಕಡೆಗೆ ಹೊರಡೋಣ ಅಂತ. ಇನ್ನೂ ಯಾರು ಇನ್ನೂ ರೆಡಿ ಆಗ್ತಾಯಿಲ್ಲ. ಹೊರಡೋಣ ಹೊರಡೋಣ ಅಂತ ಕತ್ಲೆ ಆಗೋಯ್ತು. ಯಾವಾಗ? ಹಾಂ, ಬೇಡ ಕಣವ, ಮತ್ತೆ ಬೆಳಗ್ಗೆ ಅಂತ ಅಂದ್ರೆ ಅದು ಇನ್ನೂ ಲೇಟ್ ಆಗೋಯ್ತದೆ. ಪರವಾಗಿಲ್ಲ. ಬಂದ್ಬಿಡು ನೀನೇನೆ ನಾಳೆ.
ಇವರಿಬ್ರು ನೋಡಿ ರೀಲ್ ಮಾಡ್ತಾರೆ ನೋಡಿ. ಏನ್ ಮಾಡ್ತಾ ಇದ್ದೀರಾ? <laughs> ಟಿಕ್ ಟಾಕ. ಹ್ಮ್ ಹ್ಮ್
ಇನ್ನು ಅಜ್ಜಿಗೆ ಎಲ್ಲರೂ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡ್ತಾಯಿದ್ವಿ. ಹಾಗೆ ಮಾತಾಡ್ಕೊಂಡು ನಿಂತಿದ್ವಿ ಹೊರಡೋ ಟೈಮಲ್ಲಿ. ಏನು ಗೊತ್ತಾ, ಎಷ್ಟು 6 ಗಂಟೆಯಿಂದ ಹೊರಡೋಣ ಹೊರಡೋಣ ಅಂತ ನಿಂತ್ಕೊಂಡವರು ಆಗಲೇ ಟೈಮ್ 8 ಗಂಟೆ ಆಗ್ತಾ ಬಂತು. 8 ಗಂಟೆ ಆದರೂ ಯಾರೂ ಹೊರಟಿರಲಿಲ್ಲ. ನಮ್ಮ ದೊಡ್ಡಮ್ಮ ನಡೀರೋ ಬೇಗ ಲೇಟ್ ಆಗುತ್ತೆ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತಲೇ ಇದ್ದರು. ಇನ್ನು ಹಾಗೆ ಡಿಸ್ಕಷನ್ ನಡೀತಾ ಇತ್ತು ಸ್ವಲ್ಪ, ಅಂದರೆ ಚಾಂದಿನಿ ಮದುವೆದು ಇನ್ವಿಟೇಷನ್ ಕಾರ್ಡು ಈ ಥರ ಡಿಸೈನ್ ಇರಬೇಕು, ಆ ಥರ ಡಿಸೈನ್ ಇರಬೇಕು ಅಂತ ಹೇಳ್ಬಿಟ್ಟು ಹಾಗೇ ಮಾತಾಡಿಕೊಂಡು ನಿಂತಿದ್ವಿ. ಇನ್ನು ಚಾಂದಿನಿ ನೆಕ್ಸ್ಟ್ ಮದುವೆ ಅಲ್ವಾ, ನಿಮ್ಮೆಲ್ರಿಗೂ ಗೊತ್ತಿದೆ. ಸುಮಾರು ಜನ ಲಾಸ್ಟ್ ವ್ಲಾಗಲ್ಲೂ ಹೇಳ್ತಾಯಿದ್ರಿ ಚಾಂದಿನಿ ಮದುವೆಗೆ ಹೋಗಿದ್ದೀರಾ ನೀವು ಅಂತ ಹೇಳಿ. ಇಲ್ಲ, ಅವಳ ಮದುವೆ ಇನ್ನೂ ಇದೆ, ಟೈಮ್ ಇದೆ, ಆವಾಗ ಹೋಗೋದು. ಸೊ ಇವಾಗ ಸದ್ಯಕ್ಕೆ ಅಜ್ಜಿಗೆ ಬಾಯ್ ಮಾಡಿಬಿಟ್ಟು ಇದು ಮಾಡ್ತಾಯಿದ್ವಿ. ಅಜ್ಜಿ ಇರು ಇರು ಅಂತ ಹೇಳ್ತಾ ಇತ್ತು. ನಾನು ಇಲ್ಲ ಅಮ್ಮ ಹೋಗ್ತೀನಿ ಮತ್ತೆ ಬರ್ತೀನಿ, ಚಾಂದಿನಿ ಮದುವೆಗೆ ಬರಬೇಕಲ್ಲ ಆ ಟೈಮಲ್ಲಿ ಬರ್ತೀನಿ ಅಂತ ಹೇಳ್ತಾಯಿದ್ದೆ. ಅಂದರೆ ಮನೇಲಿ ಎಲ್ಲರೂ ಸೇರಿಕೊಂಡು ಹೊರಟ್ಬಿಡ್ತೀನಿ ಅಂತಂದರೆ ಬೇಜಾರಾಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಆಶನೂ ಕರೆದೆ ಬಾ ಹೋಗೋಣ ಅಂತ. ಆದರೆ ಆಶಾ ಬರ್ತೀನಿ, ಇಲ್ಲ ಅಕ್ಕ ಅಮ್ಮಂಗೆ ಬೇಜಾರಾಗುತ್ತೆ, ನೆಕ್ಸ್ಟ್ ಮತ್ತೆ ನಾಳೆ ಬರ್ತೀನಿ ಅಂತ ಹೇಳ್ತಾ ಇದ್ಲು.
ಚಂದಿ ಬಾಯ್.
ಅದೇ ತಿರಿಕತ್ತದ ಈ ಕಡೆಗೆ ಹೋಗಿ ಬಂದು ಅದೇ ತಿರಿಕತ್ತದೆ. ಕ್ಯಾಮ್ರಾ ಬೇಡ ಅಂತಂದ್ರು ಅದೇ ತಿರಿಕತ್ತದೆ. ನಾವ್ ಯಾವ ಕಡೆಗೆ ಹೋಯ್ತಾ ಇದ್ರು ಹಂಗೆ ತಿರಿಕತ್ತದೆ ಹಿಂಗೆ.
ಬಾಯ್ ಬಾಯ್, ನಾಳೆ ಸಿಗುವ. ಬಾಯ್ ಚಾಂದಿ.
ಎಲ್ಲೋ ನೋಡಿದೀವಲ್ಲ, ಎಲ್ಲೋ ನೋಡಿದೀವಲ್ಲ ಅಂತ.
ಬಾಯ್ ಮಾ, ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ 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 ಬಾಯ್. ನೆಕ್ಸ್ಟ್ ಚಿಕ್ಕಮಗಳೂರು.
ಭಾನುವಾರ
ಬಂದು ಹಂಗೆ ತಾಳಿ ಕಟ್ಟೋ ಟೈಮ್ ಕರೆಕ್ಟಾಗಿ ಬಂದು ಹೋಗೋದು.
ಅಲ್ಲಿರ್ತೀವಿ ಚಿಕ್ಕಮಗಳೂರಲ್ಲಿ. ಓಕೆ ಫ್ರೆಂಡ್ಸ್, ಹೊರಟ್ವಿ. ಬಾಯ್ ಬಾಯ್ ರಂಗನಹಳ್ಳಿ. ಇವಾಗ ನಾವು ಹೊರಟ್ವಿ. ಏನದು ಲೈಟ್ ಎಲ್ಲ ಹಾಕಿರೋದು?
ಕುದುರೆಮುಖ.
ನಾಳೆ ಇದಲ್ವಾ?
ಏನು? ಓ ಅದಕ್ಕೆ.
ಎಲ್ಲಾ ಕಡೆನೂ ಅರೇಂಜ್ಮೆಂಟ್.
ಮನೆಗೆ ಬಂದ್ವಿ. ಅಲ್ಲಿ ನೋಡಿ ಖುಷಿನ ಖುಷಿ ಖುಷಿ ನೋಡಿ. ಏ ಏ ಏ ಯಾಕೆ ಹೇಳಿ ಅವಳಷ್ಟು ಖುಷಿ ಪಡ್ತಾ ಇರೋದು? ಜೋಕಾಲಿ ಇದೆ ಅಂತ.
ಮಾಮನ್ ಜೋಗಾಲೆ.
ಜೋಕಾಲಿ ಆಗ್ತದೆ, ಅದಕ್ಕೆ ಕಾರ್ ಮುಂದಕ್ಕೆ ಹಾಕೋದು. ಬಿಸಿಲು ಬೀಳುತ್ತೇನಾ? ಇನ್ನೂ ಹಿಂದಕ್ಕಿದ್ದಿದ್ರು ಆಗೋದಲ್ವಾ? ಹಾ? ಏ ಆ ರಾಣಿ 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 ಸಾಕು. ಗೇಟ್ ಹಾಕೋ ಮೀನು, ಗೇಟ್ ಹಾಕೋ.
ಯಾರು ಕಳ್ಳರು ಬಂದ್ರೆ ಟ್ರೈ
ಫೈನಲಿ ರೀಚ್ ಆದ್ವಿ, ರೀಚ್ ಆದ್ವಿ. ಹುಷಪ್ಪ, ಏನೋ ಒಂಥರ ಫ್ರೀ ಅನಿಸ್ತಾ ಇದೆ.
ಕಿತ್ತೋಗುತ್ತೆ, ಬಟ್ ಜಾಸ್ತಿ ಟ್ರೈ. ಏನು ಇಷ್ಟ ಇದು?
ಇರೋ ಹೋಗಂತೆ, ಕೆಲಸ ಇದೆ.
ಸಣ್ಣ ಹುಡುಗ, ಕಾಲ್ your partner Shilpa.
ತಗೊಳ್ರಮ್ಮ, ಚೆನ್ನಾಗಿದೆ.
ನಮ್ಮ ಪಾರ್ಟ್ನರ್ ಶಿಲ್ಪ ಬಂದಿಲ್ಲ, ಬ್ಯುಸಿ ಇದ್ದಾರೆ.
ಬಿಸಿ ಹೇಳ್ತೀನಿ.
ಒಂದ್ ಟೈಮಲ್ಲಿ ಬಿಡ್ರಾಕ ಇವೆಲ್ಲ ಅಂದ್ರೆ ಅಲ್ಲ, ಒಂದ್ ನಿಮಿಷ ಪಾಸ್ ಮಾಡಿ ಹೇಳ್ತೀನಿ.
ಹಾ. ಇಲ್ಲ ಇಲ್ಲ, ಹೇಳು ಹೇಳು. ಹಾ, ಹೇಳು.
ಹೇಳ್ತೀನಿ ಒಂದ್ ನಿಮಿಷ.
ಇಲ್ಲ.
ಒಂದ್ ನಿಮಿಷ ಪಾಸ್ ಟೈಮ್ ಕೇಳ್ತೀನಿ, ಆಮೇಲೆ ನಾನು ಬಿಡ.
ಓಕೆ ಫ್ರೆಂಡ್ಸ್, ನೀವು ಪಾಸ್ ಮಾಡ್ಬೇಕಂತೆ, ನನ್ನ ತಮ್ಮ ಏನೋ ಪರ್ಸ್ನಲ್ ಆಗಿ ಹೇಳ್ಬೇಕಂತೆ.
Killed me.
ಹೌದಾ?
ನಾನು
ಆಮೇಲೆ?
ನಿಮ್ ಅದೆಲ್ಲ ನಾನು ಮಾತಾಡ್ತೀನಿ, ಹೇಳ್ತೀನಿ.
ಫ್ರೆಂಡ್ಸ್, ರಕ್ಷಿ ಅಲ್ಲ, ರಿಷಿ ಶಿಲ್ಪನ್ನ ಅವಾಗ ಮಾತಾಡು ಕೇಳು ಕೇಳು, ಶಿಲ್ಪನ್ನ ಅವಾಗಲೇ ಮಾತಾಡು ಮಾತಾಡ್ರಿ ಮಾತಾಡ್ರಿ ಅಂತ ಹೇಳುವಾಗ ನಾವು ಮಾತಾಡ್ಲಿಲ್ವಂತೆ. ಇಶ್. ಆದ್ರೆ ಚೆನ್ನಾಗಿ ಆಗ್ಬಿಟ್ಟಿದ್ದೀರಾ, ಚೆನ್ನಾಗಿರಿ ಅಂತೆಲ್ಲ ವಿಶ್ ಮಾಡ್ತಾ ಇದ್ದಾನೆ ಅಲ್ಲ ಬನ್ ಅಲ್ಲ ರಿಷಿ?
ನಿಮಗೆ ಬೀಳ್ತಿದೆ.
ನೋಡಿ, ನನ್ನ ತಮ್ಮನ ಥರ ಸೈಲೆಂಟ್ ಆಗಿದ್ಬೇಡ, ಮುಕುನ್ ಥರ.
ನಾನು ಇವತ್ತು ಯಾರು ಏನಂತ ಅವತ್ತು ನಿಮಗೆ ಒಂದೇ ಆಗಿ ಚೆನ್ನಾಗಿದೆ ಅಂತ ಹೇಳಿದ್ದೆ, ಕೇಳಲಿಲ್ಲ. ಅವಳು ನನಗೆ ತುಂಬಾ ನೋವು ಕೊಟ್ಟಿದ್ದಾಳೆ, ನಾನು ಆಗಲ್ಲ, ಕಾಂಪ್ರಮೈಸ್ ಆಗಲ್ಲ ಅಂತ.
ಹಾಂ, ಇವಾಗ ಚೆನ್ನಾಗಿದ್ದೀವಲ್ಲ ಬಿಡು, ಖುಷಿ ಪಡು.
ಖುಷಿನಪ್ಪ, ನಮಗೇನು ಅದರಲ್ಲಿ
ಅದೇ ಅದೇ, ಹ್ಯಾಪಿನಾ? ನೋಡು ಹೆಂಗಾಗ್ತಾನೆ ಅವನು. ಏ ತಗೋ ಇದು ಸಾಂಬಾರ್.
ಚಿಕನ್.
ತಿನ್ಲಿಲ್ವಾ ನೀನು?
ತಿನ್ನಲ್ಲಪ್ಪ.
ಸರಿ, ಓಕೆ, ಬಾಯ್. ನಾಳೆ ಸಿಗುವ. Bye, good night.
Bye.
Bye.
Bye Khushi, bye Rakshi, bye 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 bye.
Bye.
ತಗೊಂಡಿ ತಗೊಂಡಿ.
ತಗೊಂಡು ತಗೊಂಡು.
ಸರಿ, ಹೋಗ್ಬರ್ತೀವಿ ಮಮ್ಮಿ. ಖುಷಿ, ಬಾಯ್.
ಬಾಯ್ ಬಾಯ್ ಬಾಯ್.
ತಾ, ಇದೊಂದು ಕಬ್ಬೈತೆ.
ಯಾರು ನೀನ್
ನಡ್ರಿ. ನಾನೇ ತಂದಿದ್ದೆ.
ಅದೇ ನಿಮ್ಮ ಮನೆ ವಾಷಿಂಗ್ ಮಷೀನ್.
ಖುಷಿ ಎಲ್ಲಿ ಎಲ್ಲಿ ಖುಷಿ ಎಲ್ಲಿ ಎಲ್ಲಿ ತಿರ್ಗ. ಹೌದಾ? ಏ ವಜ್ರ ಬನ್ನಿ, ಇಲ್ಲಿ ನೋಡಿ ಮಮ್ಮಿ, ಅಲ್ಲಿ ನೋಡಲ್ಲಿ ಬೊಟ್ಟು. ಖುಷಿ, ವಜ್ರ ಮನಿ ಇದೆ.
ನೀ ಚಿಕನ್ ಇಸ್ಕೊಳ್ಳಿಲ್ವಾ?
ಈಸ್ಕೊಂಡಿದೆ ಈಸ್ಕೊಂಡಿದೆ. ಓಕೆ, ಖುಷಿಗೆ ಸ್ಪೆಕ್ಸ್ ಹಾಕ್ಬಿಟ್ಟು ಲಗೇಜ್ ಎಲ್ಲ ತಗೊಳ್ತಾ ಒಳಗಡೆ ಇಡ್ತಾ ಇದ್ವಿ.
ಹಾಂ, ಸ್ವಲ್ಪ ಇವಾಗ ಒಂಥರ ಸಮಾಧಾನ ಫೀಲ್ ಆಗ್ತದೆ ನನಗೆ. ಅಂದರೆ ಏನು ಗೊತ್ತಾ, ಅಲ್ಲೆಲ್ಲ ಮೇಯ್ನ್ ರೋಡ್ ಅಲ್ವಾ? ಹಾಂ, ನೋಡಿ ಫ್ರೆಂಡ್ಸ್, ಬೆನ್ ಕೆರ್ಕೊಳಕ್ ನಮ್ಮ ಮಮ್ಮಿ ಯಾರ ಕೈ ಇಟ್ಕೊಂಡವ್ರೆ ಅಂತ. ಇವಾಗ ಖುಷಿಗೆ ಬೇಕಾ ಅದೇನು ಅನ್ಕೊಬಿಟ್ಟೈತಿ ಇವಾಗ ಅದು. ಖುಷಿಮಾ, ಯಪ್ಪ ದೇವ್ರೆ, ನಮ್ಮ ಮಮ್ಮಿ ಏನೇನೋ ಒಟ್ಟಲ್ಲಿ ಐಡಿಯಾ ಉಪಯೋಗಿಸಿ ಏನೇನೋ ಮಾಡ್ಕತ್ತಾರ.
ಏನು ಕೆರೆಯಾಗ ಬೆನ್ ಕಟ್ತಾ ಬಂದಾಗ ಕೆರ್ಕೊಳಕ್ ಏನು ಇರ್ಲಿಲ್ಲ. ಅವತ್ತು ಬಂತು ಬರೀ 20 ರೂಪಾಯಿ. ಅವತ್ತಿಗೆ ತಗೊಂಡೆ.
ಎಲ್ಲಿ ಖುಷಿಮಾ ತೋರ್ಸು. ಅಪ್ಪ, ಕಸ ಗುಡ್ಸೋದೆಲ್ಲ ಕಂಡ್ಲ ಅದು. ಸ್ಪೆಕ್ಸ್ ಎಲ್ಲಿಂದ ತಗೊಂಡಿದ್ದು?
ಇಲ್ಲಿ ಗೊಂಬೆ ಗೊಂಬೆ ಗೊಂಬೆ.
ಹೋ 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 ಹೋ.
ನನ್ನ ಮೊಮ್ಮಗಳು ಗೊಂಬೆ. ಕಂದ.
ಎಲ್ಲಿ ತಂದಿದ್ದು?
ಕಂದ.
ಅಮ್ಮ ಇಲ್ಲಿ ಖುಷಿಮಾ, ಇಲ್ಲಿ ನೋಡಿಲಿ. ಏ ಖುಷಿ, ಇಲ್ಲಿ ನೋಡಿಲಿ. ಏ ಏ.
ಅಯ್ಯೋ, ಎಷ್ಟು ಇದಾಗ್ತೈತೆ ಗೊತ್ತಾ?
ಹಾ, ಅಲ್ಲಿ ಅಲ್ಲಿ. ಓ, ನೋಡಿ ಖುಷಿ ಫುಲ್ಲು. ಯಪ್ಪ ದೇವ್ರೆ. ಏನೋ ಒಟ್ಟಲ್ಲಿ ಯಾರ್ದೋ ಕೈನ ತಗೊಂಬಿಟ್ಟೆ ನೀನ್ ಬೆನ್ ಕೆರ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಫ್ರೆಂಡ್.
ಚೆನ್ನಾಗಿದೆ, ಕೆರ್ಕೊಂಡು ನೋಡು. ಉಗುರಲ್ಲೂ ಅಷ್ಟು ಬರಲ್ಲ.
ಹೌದಾ?
ಉಗುರು ಇದ್ದಂಗೆ ಐತ್ ನೋಡು.
ಅದು ಉಗುರಿದ್ದಂಗೆ ಉಗುರ ಐತೆ ಇದಕ್ಕೆ ರೀ. ಅಯ್ಯೋ, ಕತೆ. ತೆಗಿಬಿಡ ಅಮ್ಮ, ಎಲ್ಲ ಕಿತ್ತಾಗ್ತದೆ, ಹಂಗೆ ಇರಲಿ. ಓಕೆ, ಟೈಮ್ ಬಂದು 9 ಗಂಟೆ. ನನ್ನ ಮಗಳಂತೂ ನನ್ನ ಸ್ಟಿಕ್ಕರ್ನೆಲ್ಲ ಕಿತ್ತು ಕಿತ್ತು ಹಾಕ್ಬಿಡ್ತಾಳೆ, ಬಿಡೋದೇ ಇಲ್ಲ ಅವಳು ನನ್ನ ಸ್ಟಿಕ್ಕರು. ಏನು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಮಲ್ಕೊಬೇಕು. ನಿದ್ದೆ ಎಳಿತದೆ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಕೂತ್ಕೊಂಡು ಹಂಗೆ ಹಿಂಗೆ ಲೇಟಾಗಿ ಎದ್ವಿ, ಆದ್ರೂ ನಾನು ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ಅಲ್ಲಿ ಇಲ್ಲಿ ಅದು ಕೆಲಸ ಕೆಲಸ ಹಿಂಗೆ ಅನ್ಕೊಂಡು ಹಿಂಗೆ ಆಗ್ಬಿಡ್ತು. ಚೆನ್ನಾಗಿದೆ.
ತೋ.
ಕೆರ್ಕೊಳಕ್ಕೆ ಕಿತ್ತ ಬರ್ತಾ ಇದ್ರೆ ಚೆನ್ನಾಗಿದೆ. ಹಾನಮ್ಮ, ಬೇಕಮ್ಮ ನನ್ನ ಸ್ಟಿಕ್ಕರ್. ನೀನು ಹಣೆ ಹತ್ರ ಇದ್ರಲ್ಲಿ ಇರಮ್ಮ, ಇರಪ್ಪ. ಹಾಂ, ಮುಕ್ತ ಹತ್ರ ಇತ್ತು. ನಾನು ಅವಳದು ಅಂದ್ಕೊಂಡೆ, ನಂದೇ ಅದು. ನಾನು ಮುಕ್ತ ನಾನು ನೋಡ್ಕೊಂಡೆ ಇಲ್ಲ ಕ್ಯಾಮ್ರಾ. ಇವತ್ತು ಜಾಸ್ತಿ ಸೆಲ್ಫಿ ಇದು ಮಾಡೇ ಇಲ್ಲ. ಸೊ ನಾರ್ಮಲಾಗಿ ಇದ್ಬಿಟ್ಟಿದ್ದೆ. ಸೊ ಹಾಗೆ ಫ್ರೆಂಡ್ಸ್, ಮನೆಗೆ ರೀಚ್ ಆದ್ವಿ. ಅಲ್ಲಿ ನನಗೆ ಸ್ವಲ್ಪ ಚಿಕನ್ ಗ್ರೇವಿ ಅದು ಇದು ಅಂತೆಲ್ಲ ಒಂದು ಸ್ವಲ್ಪ ತೊಗೊಂಬಂದರು. ಯಾರಿಗೂ ಊಟ ಹೊಟ್ಟೆ ಊಟ ಮಾಡೋದೇ ಇಂಟ್ರೆಸ್ಟ್ ಇಲ್ಲ. ಯಾಕೆಂದರೆ 4 ಗಂಟೆ ಅಲ್ಲ, ಊಟ ಮಾಡೋದಂಗೆ 5 ಗಂಟೆ, ನಾವು 5, 5:15. ಅದಕ್ಕೋಸ್ಕರ ಯಾರಿಗೂ ಊಟ ಮಾಡ್ತಾರಿರಲಿಲ್ಲ. ಇನ್ನು ಇವಾಗಿಲ್ಲ ಅಂದ್ರೂ 10 ಗಂಟೆ 10:30 ಊಟ ಮಾಡ್ಬೇಕಂತ ಅನ್ಸುತ್ತೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ಅವಾಗ ಊಟ ಮಾಡೋಣ ಅಂದ್ಬಿಟ್ಟು ಹಾಗೆ ಬಂದ್ವಿ. ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ, ಅಂದರೆ ಅಮ್ಮ ಮನೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye. And ಅಮ್ಮ ಮನೆಗೆ ಇಲ್ಲಿಗೆ ಏನಕ್ಕೆ ಬಂದಿರೋದು ಅಂತಂದರೆ, ಹಬ್ಬ ಇದೆ ಅಮ್ಮ ಮನೆ. ಜನವರಿ ಫಸ್ಟಲ್ಲಿ ಯಾವಾಗಲೂ ಹಬ್ಬ ಆಯ್ತೈತಲ್ಲ ಬರ್ತಿದ್ವಲ್ಲ, ಆದರೆ ಅಮ್ಮ ಮನೆ ಹಬ್ಬ ಇವಾಗ ಇದೆ. ಇದು ಯಾವತ್ತಿನ ವ್ಲಾಗ್ ಅಂದರೆ ಇದು 21st ಭಾನುವಾರದ ವ್ಲಾಗ್. 22nd, 23rd ಅಮ್ಮ ಮನೆ ವ್ಲಾಗ್ ಇದೆ. ಆ್ಯಂಡ್ 22nd ಬಂದ್ಬಿಟ್ಟು ಅಯೋಧ್ಯೆಯಲ್ಲಿ ರಾಮನ ವಿಗ್ರಹನ ಇದು ಮಾಡೋದಲ್ವ. ಸೊ ಎಲ್ಲ ಇದರಲ್ಲೂ ಫುಲ್ಲು ಬರ್ತಾ ನಾವು ರೋಡಲ್ಲಿ ನೋಡ್ತೀವಿ, ಎಷ್ಟು ಅಲಂಕಾರ, ಎಲ್ಲ ಊರುಗಳಲ್ಲೂ ಲೈಟಿಂಗ್ಸ್ ಹಾಕಿ ಚೆನ್ನಾಗಿ ಜಗಮಗ ದೇವಸ್ಥಾನಗಳೆಲ್ಲ ಮಾಡ್ತಿದ್ರು. ಆ್ಯಂಡ್ ನಾಳೆ ಏನು ಹೋಗುತ್ತೆ, ನಾವೇನು ಮಾಡ್ತೀವಿ ಅನ್ನೋದು ನಾಳೆ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ, ಓಕೆ? ನೀವು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಮತ್ತು ಇನ್ನೊಂದು ಹೊಸ ವ್ಲಾಗ್ ನಿಮಗೆ ಸಿಕ್ಕುವ. Thanks for watching. ಯಾರ್ಯಾರು ಬರ್ತಾರೆ ನೆಕ್ಸ್ಟ್ ಹಬ್ಬಕ್ಕೆ ವೆಯ್ಟ್ ಮಾಡ್ತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇನ್ನು ಹಬ್ಬದ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ, ಓಕೆನಾ? ಬಾಯ್ ಬಾಯ್ ಬಾಯ್. ಖುಷಿ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾಳೆ ಅದಕ್ಕೆ.